ಮೊದಲನೇದಾಗಿ ಕಡಬ ತಾಲೂಕಿನ ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೆ ಆಹ್ವಾನ ಸಲ್ಲಿಸುತ್ತಾ, ನಮ್ಮ ಜೊತೆಯಲ್ಲಿ ಈಗೆಲ್ಲ ನಾಯಕರ ಹೆಸರನ್ನ ಆಗಲೇ ಉಲ್ಲೇಖಿಸಿದ್ರು, ಮತ್ತೆ ಅದನ್ನು ತಗೊಳ್ಳೋದಕ್ಕೆ ಹೋಗಲ್ಲ. ನಾವು ಬಂದಿರುವಂಥ ಉದ್ದೇಶ ಏನಂದರೆ, 17ನೇ ತಾರೀಕು ರಾಜ್ಯ ಮಟ್ಟದ ಒಂದು ದೊಡ್ಡ ಬೃಹತ್ ಸಮಾವೇಶ ಮಂಗಳೂರಲ್ಲಿ ನಡೆಯಲಿದೆ, ಸಹ್ಯಾದ್ರಿ ಕಾಲೇಜಲ್ಲಿ. ಆ ದೊಡ್ಡ ಸಮಾವೇಶದಲ್ಲಿ ರಾಜ್ಯದ ಎಲ್ಲ ಕಡೆಯಿಂದ ಜನ ಬರ್ತಾರೆ. ಅದು ನಮ್ಮದೇ ರಾಜ್ಯದ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿರೋದ್ರಿಂದ ನಮಗಿನ್ನೂ ಹೆಮ್ಮೆ ಮತ್ತು ಹುರುಪನ್ನ ತಂದಿದೆ. ದೊಡ್ಡ ಸಂಖ್ಯೆಯಲ್ಲಿ ಅವ್ರನ್ನ ನಾವು ಸ್ವಾಗತ ಮಾಡ್ತೀವಿ. ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಗಳಿರ್ತಾರೆ, ಉಪಮುಖ್ಯಮಂತ್ರಿಗಳಿರ್ತಾರೆ, ಕಾಂಗ್ರೆಸ್ ಪಕ್ಷದ ಎಲ್ಲ ನಾಯಕರು, ಮಂತ್ರಿಗಳು ಇದ್ದೇ ಇರ್ತಾರೆ. ಕಾಂಗ್ರೆಸ್ ಪಕ್ಷ ಈ ಚುನಾವಣೆ ಆದಮೇಲೆ ದೊಡ್ಡ ಬಹುಮತದಿಂದ ನಾವು ಅಧಿಕಾರನ ತಗೊಂಡಿದ್ದೇವೆ. ಜನರು ನಮ್ಗೆ ಆಶೀರ್ವಾದ ಮಾಡಿದ್ದಾರೆ. ಅವರ ಆಶೀರ್ವಾದದಿಂದ ಇವತ್ತು ನಾವು ಅಧಿಕಾರ ನಡೆಸ್ತಾ ಇದ್ದೀವಿ. ಕಾಂಗ್ರೆಸ್ ಪಕ್ಷ ಎಲೆಕ್ಷನ್ ಬರೋಕ್ಕಿಂತ ಮೊದಲು ಏನೆಲ್ಲ ಪ್ರಣಾಳಿಕೆಯಲ್ಲಿ ಆಗಲಿ ಅಥವಾ ನಮ್ಮ ಭರವಸೆಗಳು ಏನೇನು ಕೊಟ್ಟಿದ್ವಿ, ಹಲವಾರು ಜನ ಇದನ್ನು ಪ್ರಶ್ನಿಸ್ತಾ ಇದ್ರು. ಏನಾಗುತ್ತೆ, ಈ ಭರವಸೆಗಳು ಕೊಟ್ಟರೆ ದಿವಾಳಿ ಆಗ್ಬಿಡುತ್ತೆ ಕರ್ನಾಟಕ ರಾಜ್ಯ, ಹಂಗೆ ಹಿಂಗೆ ಅಂತ ಹೇಳ್ದಂಥವ್ರು ಇದ್ದರು. ಆದರೆ ಯಾವಾಗ ಅನುಷ್ಠಾನ ತರ್ತೀರಾ ಅನ್ನೋ ಪ್ರಶ್ನೆಗಳನ್ನ ಕೇಳೋರು ಇದ್ದರು. ಯಾವ್ದಾದ್ರು ಸರ್ಕಾರ ನುಡಿದಂತ ನಡೆದಿದ್ರೆ ಅದು ಕಾಂಗ್ರೆಸ್ ಸರ್ಕಾರ ಮಾತ್ರ. 5 ಭರವಸೆಗಳನ್ನ ಕೊಟ್ವಿ, 5 ಭರವಸೆಗಳನ್ನ ಈಡೇರಿಸಿದ್ವಿ. ಜನಗಳಿಗೆ ಏನು ನಾವು ಮಾತು ಕೊಟ್ವಿ ಅದೇ ಥರ ನಡ್ಕೊಂಡಿದ್ದೀವಿ. ನಾವು ವಚನ ಭ್ರಷ್ಟರಲ್ಲ. ಬೇರೆಯವ್ರ ಥರ, ಬೇರೆ ಪಕ್ಷಗಳ ಥರ ಬರೀ ಓಟ್ಗೋಸ್ಕರ ಸುಳ್ಳುಗಳನ್ನ ಹೇಳಿ ಜುಮ್ಲಾ ಅಂತ ಮಾಡಿ ಜನರ ಭಾವನೆಗಳನ್ನ ಕೆರಳಿಸಿ ಧರ್ಮ ಧರ್ಮಗಳ ಮಧ್ಯೆ, ಜಾತಿ ಜಾತಿಗಳ ಮಧ್ಯೆ ವಿಷಬೀಜವನ್ನು ಬಿತ್ತು ಎಲೆಕ್ಷನ್ ಮಾಡುವಂಥ ಪಕ್ಷ ಅಲ್ಲ. ಎಲೆಕ್ಷನ್ಗೋಸ್ಕರ ಮಾತ್ರ ಸೀಮಿತವಾಗಿರುವಂಥ ಪಕ್ಷನೂ ಅಲ್ಲ. ಕಟ್ಟ ಕಡೆಯ ವ್ಯಕ್ತಿ ರಾಜ್ಯದಲ್ಲಿ ಯಾರೇ ಎಷ್ಟೇ ಬಡವ ಇರ್ಬೋದು, ಯಾರೇ ಇರ್ಬೋದು, ಅವನು ಹಸುವಿನಿಂದ ಮಲಗಬಾರ್ದು, ಕಷ್ಟದಲ್ಲಿ ಇರಬಾರ್ದು ಅನ್ನೋದಕ್ಕೋಸ್ಕರ ತಂದಿರುವಂಥ ಗ್ಯಾರಂಟಿಗಳನ್ನ ಮಹಿಳೆಯರಿಗೆ ಬಸ್ಸಲ್ಲಿ ಆರಾಮಾಗಿ ಓಡಾಡಬೇಕು, ಅವ್ರಿಗೆ ಸ್ವಾಭಿಮಾನದಿಂದ ಇರಬೇಕು, ಈ ರೀತಿ ಯೋಚನೆಗಳು ಮಾಡಿ ತಂದಿರುವಂಥ ಒಂದೊಂದು ಗ್ಯಾರಂಟಿನೂ ಅನುಷ್ಠಾನಕ್ಕೆ ತಂದಿರುವಂಥ ಪಕ್ಷ ಇದ್ದರೆ ಅದು ಕಾಂಗ್ರೆಸ್ ಪಕ್ಷ. ಅದರ ಬಗ್ಗೆ ಅವತ್ತು ದೊಡ್ಡದ ಒಂದು ಹಬ್ಬದ ವಾತಾವರಣ ಮಾಡಿ ನಾವೇನು ಕೆಲಸ ಮಾಡಿದ್ದೀವಿ ಅದನ್ನು ಜನಗಳ ಮುಂದೆ ತೊಗೊಂಡೋಗಿ ರಾಜ್ಯ ಮಟ್ಟದ ಒಂದು ದೊಡ್ಡ ಸಮಾರಂಭ ಅವತ್ತಾಗುತ್ತೆ.
ಅದರಿಂದ ಆ ಕಾರ್ಯಕ್ರಮಕ್ಕೆ ಇಲ್ಲಿ ನಾವೇನು ಬಂದಿರೋದು ಅಂದರೆ ಪೂರ್ವಭಾವಿ ಸಭೆ. ಜನರನ್ನು ಯಾವ ರೀತಿ ನಾವು ಇಲ್ಲಿಂದ ಕರ್ಕೊಂಬರ್ಬೇಕು, ಯಾಕಂದರೆ ಇಲ್ಲಿಂದ ನೀವು ಮಂಗಳೂರು ತನಕ ಬರ್ಬೇಕಾದ್ರೆ 100-120 ಕಿಲೋಮೀಟ್ರ್ ಆಗುತ್ತೆ. ಅದಕ್ಕೆ ಏನೇನು ವ್ಯವಸ್ಥೆಗಳಾಗಬೇಕು, ಮತ್ತು ಬಂದು ಹೋಗೋರಿಗೆ ಸುವ್ಯವಸ್ಥೆಯಿಂದ ಖುಷಿಯಿಂದ ಹಬ್ಬದ ವಾತಾವರಣಕ್ಕೆ ಬಂದು ಹೋಗೋಂಗೆ ಆಗಬೇಕು ಅನ್ನೋದಕ್ಕೋಸ್ಕರ ಇಲ್ಲಿ ಬಂದು ಕೂತಿರುವಂಥ ಸಭೆ. ಅದಲ್ಲದೆ ಮಾಧ್ಯಮದ ಎಲ್ಲ ತಮ್ಮ ಮೂಲಕ ನಾನು ಕೈ ಮುಗ್ದು ಕೇಳ್ಕೊಳ್ಳೋದು ಜನಗಳಿಗೆ ಏನಂತಂದರೆ, ದಯವಿಟ್ಟು ಬನ್ನಿ, ಭಾಗವಹಿಸಿ. ನಿಮ್ಮ ಮನೆಯ ಫಂಕ್ಷನ್ ಇದು, ನಿಮ್ಮ ಪಕ್ಷದ ಫಂಕ್ಷನ್ ಅಂತ ಹೇಳ್ತಾ, ನಿಮಗೋಸ್ಕರ ಮಾಡ್ತಿರುವಂಥ ಒಂದು ದೊಡ್ಡ ಕಾರ್ಯಕ್ರಮ ಅಂತ ಹೇಳ್ತಾ, ನನಗೆ ಇಲ್ಲಿ ಕರೆದು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ಮಾಧ್ಯಮದ ವಂದಿಸ್ತೀನಿ.
ವಿಶೇಷವಾಗಿ ಈ ಕಾರ್ಯಕ್ರಮ 17ನೇ ತಾರೀಕು 2 ಗಂಟೆಗೆ ಮಂಗಳೂರಿನ ಸಹ್ಯಾದ್ರಿ ಮೈದಾನದಲ್ಲಿ ನಡೆಯುತ್ತದೆ. ಈ ಸಮಾವೇಶದ ಬಗ್ಗೆ ನಮ್ಮ ಪಕ್ಷ ಬಹಳ ಗಂಭೀರವಾಗಿ ಪರಿಗಣಿಸಿದೆ. AICCಯ ಅಧ್ಯಕ್ಷರು ಬರುವಂಥ ಒಂದು ಕಾರ್ಯಕ್ರಮ ಮತ್ತು ನಮ್ಮ ರಾಷ್ಟ್ರ ಮಟ್ಟದ ನಾಯಕರುಗಳು, ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸಹಿತ ಭಾಗವಹಿಸುವ ಕಾರ್ಯಕ್ರಮ ಅಲ್ಲದೆ ಇಡೀ ರಾಜ್ಯದ ನಮ್ಮ ಪಕ್ಷದ ಎಲ್ಲ ಸರ್ಕಾರದ ಮಂತ್ರಿಗಳು ಮತ್ತು ಪಕ್ಷದ ಹಿರಿಯ ಕಿರಿಯ ಮುಖಂಡರುಗಳು ಮತ್ತು ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಬಹಳ ಮುಖ್ಯವಾಗಿ ಬಹಳ ಸಂಖ್ಯೆಯ ಎಲ್ಲ ಕಾರ್ಯಕರ್ತರು ಭಾಗವಹಿಸುವಂಥ ಒಂದು ಬೃಹತ್ ಸಮಾವೇಶ ಇದಾಗಿರ್ತದೆ. ಹಾಗಾಗಿ ಪಕ್ಷ ಎಷ್ಟರ ಮಟ್ಟಿಗೆ ಇದನ್ನು ಗಂಭೀರವಾಗಿ ಪರಿಗಣಿಸಿದೆ ಅಂತ ಹೇಳಿದರೆ, ಇವತ್ತು ಸುಳ್ಯ ವಿಧಾನಸಭಾ ಕ್ಷೇತ್ರದ ಕಡಬ ಬ್ಲಾಕಿಗೆ ನಮ್ಮ AICC ಮಟ್ಟದ ನಾಯಕರು ಸೂರಜ್ ಹೆಗ್ಡೆಯವರು, KPCCಯ ಉಪಾಧ್ಯಕ್ಷರು, ಅವರನ್ನು ನೇಮಿಸಿಕೊಂಡು ಅವರ ಮೂಲಕ ಈ ಭಾಗದಿಂದ ಗರಿಷ್ಠ ಸಂಖ್ಯೆಯಲ್ಲಿ ಇವತ್ತು ಕಾರ್ಯಕರ್ತರಲ್ಲಿ ಭಾಗವಹಿಸಬೇಕು. ಈಗಾಗಲೇ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ನಮ್ಮ ಎಲ್ಲ ಪಕ್ಷದ ಮುಖಂಡರುಗಳು, ನಮ್ಮ ಅಭ್ಯರ್ಥಿಗಳ ನೇತೃತ್ವದಲ್ಲಿ ಬಹಳ ಸಂಖ್ಯೆಯ ಕಾರ್ಯಕರ್ತರು ಈ ಭಾಗದಿಂದ ಭಾಗವಹಿಸ್ತಾರೆ. ಸುಮಾರು ಸುಳ್ಯ ಮತ್ತು ಕಡಬ ಬ್ಲಾಕಿನಿಂದ ಸುಮಾರು 40ಕ್ಕಿಂತ ಮಿಕ್ಕಿ ಬಸ್ಸುಗಳು ಈಗಾಗಲೇ ಸುಳ್ಯದ ಕಡಬ ಬ್ಲಾಕಿನಿಂದ 20 ಬಸ್ಸುಗಳ ವ್ಯವಸ್ಥೆ ಈಗಾಗಲೇ ಮಾಡಿದ್ದಾರೆ. ಸುಮಾರು 1,500ರಿಂದ 2,000 ಜನ ಕಡಬ ಬ್ಲಾಕಿಂದ ಆದರೆ ಅಷ್ಟೇ ಸಂಖ್ಯೆಯಲ್ಲಿ ಸುಳ್ಯದಿಂದ ಒಟ್ಟು 4,000 ಜನ ಸುಳ್ಯ ವಿಧಾನಸಭಾ ಕ್ಷೇತ್ರದಿಂದ ಈ ಸಮಾವೇಶದಲ್ಲಿ ಭಾಗವಹಿಸುವಂಥ ವ್ಯವಸ್ಥೆ ಇದೆ. ನಮ್ಮ ಉಸ್ತುವಾರಿ ಮಮತಾ ಗಟ್ಟಿಯವರು ಮತ್ತು ನಮ್ಮ ಇದಕ್ಕೆ ಸಂಬಂಧಪಟ್ಟಂಥ ಉಸ್ತುವಾರಿಗಳ ನೇತೃತ್ವದಲ್ಲಿ ನಮ್ಮ ಸೂರಜ್ ಹೆಗ್ಡೆಯವರ ಮಾರ್ಗದರ್ಶನದಲ್ಲಿ ಈ ಒಂದು ಸಮಾವೇಶದಲ್ಲಿ ಈ ಭಾಗದಿಂದ ಎಲ್ಲ ಕಾರ್ಯಕರ್ತರು ಬಹಳ ಮುತುವರ್ಜಿಯಿಂದ ನಮ್ಮೆಲ್ಲ ಹಿರಿಯ ಕಿರಿಯ ಮುಖಂಡರುಗಳಿಗೆ ಬೇರೆ ಬೇರೆ ಉಸ್ತುವಾರಿಯನ್ನು ಈಗಾಗಲೇ ನೀಡಲಾಗಿದೆ. ಅವರು ಅವರ ಜವಾಬ್ದಾರಿಯಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಹೆಚ್ಚು ಸಂಖ್ಯೆಯಲ್ಲಿ ಭಾಗವಹಿಸುವ ಹಾಗೆ ಈಗಾಗಲೇ ಎಲ್ಲ ಗ್ರಾಮ ಗ್ರಾಮಗಳಿಗೆ ಬಸ್ಸುಗಳ ವ್ಯವಸ್ಥೆ ಮತ್ತು ಕಾರ್ಯಕರ್ತರು ಅವರಾಗೇ ಬರುವಂಥ ವ್ಯವಸ್ಥೆಯನ್ನು ಮಾಡಲಾಗಿದೆ. ಹಾಗಾಗಿ ಈ ಒಂದು ಬೃಹತ್ ಸಮಾವೇಶ ಕರ್ನಾಟಕ ರಾಜ್ಯದಲ್ಲೇ ಪ್ರಥಮವಾಗಿ ಮುಂಬರುವಂಥ ಪಾರ್ಲಿಮೆಂಟ್ ಚುನಾವಣೆಗೆ ಮೊದಲಾಗಿ ಪ್ರಥಮ ಒಂದು ಬೃಹತ್ ಸಮಾವೇಶ ಕರ್ನಾಟಕ ರಾಜ್ಯದ ಮಂಗಳೂರಿನಲ್ಲಿ ನಡೆಯುತ್ತಿರುವಂಥದ್ದು ಬಹಳ ವಿಶೇಷ. ಹಾಗಾಗಿ ಈ ನಮ್ಮ ಪಕ್ಷ ಒಂದು ರೀತಿಯ ದೊಡ್ಡ ಬೃಹತ್ ಸಮಾವೇಶವನ್ನು ಹಮ್ಮಿಕೊಳ್ತಾ ಇದೆ.
15ನೇ ತಾರೀಕಿಗೆ 17ನೇ ತಾರೀಕಿಗೆ ನಡೀತಕ್ಕಂಥ ಕಾಂಗ್ರೆಸ್ ಪಕ್ಷದ ಬೃಹತ್ ಸಮಾವೇಶದ ಕಾರ್ಯಕ್ರಮದ ಪೂರ್ವಭಾವಿಯಾಗಿ ನಾವೆಲ್ಲರೂ ಸೇರಿದ್ದೇವೆ. ತಮಗೆಲ್ಲರಿಗೂ ಕೂಡ ನಾನು ವಂದಿಸಿಕೊಂಡು, ಈಗಾಗಲೇ ರಾಷ್ಟ್ರಮಟ್ಟದ ನಮ್ಮ ನಾಯಕರಾಗಿರ್ತಕ್ಕಂಥ ಖರ್ಗೆ ಸಾಹೇಬ್, ಹಿರಿಯರಾಗಿರ್ತಕ್ಕಂಥ ಖರ್ಗೆಯವರು ನಮ್ಮ ಅಧ್ಯಕ್ಷರು, ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಅಧಿಕಾರವನ್ನು ವಹಿಸಿಕೊಂಡ ನಂತರ ಮಂಗಳೂರಿಗೆ ಎರಡನೇ ಬಾರಿ ಆಗಮಿಸ್ತಾ ಇದ್ದಾರೆ. ಆ ಒಂದು ನೆಲೆಯಲ್ಲಿ ಈ ಒಂದು ಕಾರ್ಯಕ್ರಮ ರಾಜ್ಯ ಮಟ್ಟದ ಪದಾಧಿಕಾರಿಗಳ ಸಭೆ ಹಾಗೆ ಇಡೀ ರಾಜ್ಯದ ಮೂಲೆ ಮೂಲೆಗಳಿಂದ ಈ ಒಂದು ಸಮಾವೇಶಕ್ಕೆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಎಲ್ಲ ಮಂತ್ರಿಗಳು, ಪದಾಧಿಕಾರಿಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ನಮ್ಮೆಲ್ಲರ ವಿನಂತಿ, ಇವತ್ತು ಕಾಂಗ್ರೆಸ್ ಪಕ್ಷ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ನುಡಿದಂತೆ ನಡೆದಂಥ ಸರ್ಕಾರ ಈ ದೇಶದಲ್ಲಿ ಇದ್ದರೆ ನಮ್ಮ ಕರ್ನಾಟಕ ಕಾಂಗ್ರೆಸ್ ಪಕ್ಷದ ಸರ್ಕಾರ. ಇವತ್ತು 5 ಗ್ಯಾರಂಟಿಗಳನ್ನು ಜನರಿಗೆ ಕೊಡುವ ಮುಖಾಂತರ ಬಹುಶಃ ಇವತ್ತು ಬಹುಪಾಲು ಪ್ರತಿ ಗ್ರಾಮೀಣ ಪ್ರದೇಶದಲ್ಲಿ ಕೂಡ 100ಕ್ಕೆ 80% ಜನ ಈ ಸರ್ಕಾರದ ಯೋಜನೆಯ ಫಲಾನುಭವಿಗಳಾಗಿದ್ದಾರೆ. ಒಂದೊಂದು ಹಂತದಲ್ಲಿ ಕೂಡ ಇವತ್ತು ಪ್ರತಿಯೊಬ್ಬರು ನಾವು ಗ್ರಾಮ ಮಟ್ಟಕ್ಕೆ ನೋಡಿದಾಗ ಅಷ್ಟು ಫಲಾನುಭವಿಗಳು ಇವತ್ತು ಸಿಗ್ತಾ ಇದ್ದಾರೆ. ಆ ನೆಲೆಯಲ್ಲಿ ಇವತ್ತು ವಿಶೇಷವಾಗಿ ಸರ್ಕಾರ ಮಹಿಳೆಯರಿಗೆ ವಿಶೇಷ ಕೊಡುಗೆಯನ್ನ ಕಾಂಗ್ರೆಸ್ ಪಕ್ಷ ನೀಡಿದೆ. ಇವತ್ತು ನಮ್ಮೆಲ್ಲರ ಮನವಿ, ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕು. ಎಲ್ಲ ಗ್ರಾಮದಿಂದ ಈಗಾಗಲೇ ಎಲ್ಲ ನಮ್ಮ ಬ್ಲಾಕ್ ಅಧ್ಯಕ್ಷರು, ಅಭ್ಯರ್ಥಿಗಳು, ಪಕ್ಷದ ಪದಾಧಿಕಾರಿಗಳ ಒಂದು ನೇತೃತ್ವದೊಂದಿಗೆ ಪ್ರತಿ ಗ್ರಾಮದಿಂದ ಕೂಡ ಬಸ್ಸುಗಳು ಹೊರಡುವಂತಹ ವ್ಯವಸ್ಥೆ ಇದೆ. ಇದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಕೂಡ ಗ್ರಾಮ ಪಂಚಾಯತ್ ಸದಸ್ಯರುಗಳು, ಬೂತ್ ಅಧ್ಯಕ್ಷರುಗಳು, ನಮ್ಮ ಸದಸ್ಯರುಗಳು, ಫಲಾನುಭವಿಗಳು ಇವರೆಲ್ಲರೂ ಕೂಡ ಭಾಗವಹಿಸಿದಾಗ ಈ ಒಂದು ಹಬ್ಬದ ವಾತಾವರಣ ಗ್ರಾಮೀಣ ಮಟ್ಟದಲ್ಲಿ ಮುಟ್ತದೆ. ಏನು ನಮ್ಮ ನಾಯಕರುಗಳು ಮಂಗಳೂರಲ್ಲಿ ನಾಳೆ ಸೂಚನೆಗಳನ್ನು ಕೊಡ್ತಾರೋ, ಮುಂಬರ್ತಕ್ಕಂಥ ಲೋಕಸಭಾ ಚುನಾವಣೆ, ಜಿಲ್ಲಾ ಪಂಚಾಯತ್ ಚುನಾವಣೆ, ತಾಲೂಕ್ ಪಂಚಾಯತ್ ಚುನಾವಣೆಗಳಿಗೆ ಪೂರ್ವಭಾವಿಯಾಗಿ ದಿಕ್ಸೂಚಿಯಾಗಿ ಈ ಕಾರ್ಯಕ್ರಮ ಜರುಗಲಿಕ್ಕಿದೆ. ಹಾಗಾಗಿ ಈ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸಬೇಕಾದ್ರೆ ಎಲ್ಲರ ಭಾಗವಹಿಸುವಿಕೆ ಮುಖ್ಯ. ಹಾಗಾಗಿ ನಮ್ಮ ದೃಶ್ಯ ಮಾಧ್ಯಮ ಹಾಗೂ ತಾವು ಪತ್ರಕರ್ತರು ನಮ್ಮ ಕಾರ್ಯಕ್ರಮಕ್ಕೆ ಪೂರಕವಾಗಿ ಸಹಕಾರವನ್ನು ನೀಡಬೇಕು. ಎಲ್ಲ ಕಡೆಯಿಂದ ಜನರು ಬರುವಂಥ ವ್ಯವಸ್ಥೆ ಕೂಡ ಇದೆ. ತಾವು ಮಾಧ್ಯಮದ ಮುಖಾಂತರ ಹೆಚ್ಚಿನ ಒಂದು ಪ್ರಚಾರವನ್ನು ನಮ್ಮ ಕಾರ್ಯಕ್ರಮಕ್ಕೆ ಕೊಡಬೇಕು ಎನ್ನುವಂಥ ಒಂದು ಮಾತುಗಳನ್ನು, ಆಶಯಗಳನ್ನು ವ್ಯಕ್ತಪಡಿಸಿಕೊಂಡು ಕಾಂಗ್ರೆಸ್ ಪಕ್ಷ ನಮಗೆಲ್ಲರಿಗೂ ಕೂಡ ತಾಯಿ ಇದ್ದಾಗೆ ಈ ದೇಶದ ವ್ಯವಸ್ಥೆಯಲ್ಲಿ ಯಾವತ್ತೂ ಕೂಡ ಇವತ್ತು ಕಾಂಗ್ರೆಸ್ ಪಕ್ಷ ಬಡವರ ಪಕ್ಷವಾಗಿ ಎಂದೂ ಕೂಡ ಇವತ್ತು ತಾಯಿಯಂತೆ ಕಾರ್ಯನಿರ್ವಹಿಸಿಕೊಂಡು ಹೋಗ್ತಕ್ಕಂಥ ಪಕ್ಷ. ಆ ಪಕ್ಷದ ಕಾರ್ಯಕ್ರಮ ಅಂತ ಹೇಳಿದ್ರೆ ನಮ್ಮ ಮನೆಯ ಕಾರ್ಯಕ್ರಮ. ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಪಕ್ಷದ ಋಣ ಅಂತ ಇದೆ. ಒಬ್ಬ ಪಂಚಾಯತ್ ಸದಸ್ಯನಿಗೆ ಕೂಡ ಪಕ್ಷದ ಋಣ ಇದೆ. ತಾವೆಲ್ಲರೂ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ಎಲ್ಲರೂ ಭಾಗವಹಿಸಬೇಕು ಅಂತ ಮನವಿಯನ್ನ ತಮ್ಮ ಮುಖಾಂತರ ಸಲ್ಲಿಸುತ್ತಾ ಅವಕಾಶಕ್ಕಾಗಿ ವಂದಿಸ್ತಾ ಇದ್ದೇನೆ. Thank you.